ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಅಹಂಕಾರ ಜುಗುಪ್ಸ ಎಂಬ 15ನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ತನ್ನ ಖಿನ್ನತೆಗೆ ಕಾರಣವನ್ನು ಹೇಳುತ್ತಾ ವಿಶ್ವಾಮಿತ್ರರ ಎದುರಿನಲ್ಲಿ ಆಯಸ್ಸು ಎಷ್ಟು ಅಲ್ಪವಾದುದು, ಲಕ್ಷ್ಮಿ ಎಷ್ಟು ಚಂಚಲವಾದುದು, ಹೀಗಿದ್ದೂ ನಾವು ಐಶ್ವರ್ಯಕ್ಕಾಗಿ ಆಸೆ ಪಡುತ್ತಿರುವೆವಲ್ಲ, ಆಯಸ್ಸು ಅಲ್ಪವಾದುದು ಎಂಬುದು ತಿಳಿದಿದ್ದರೂ ಕೂಡ ಅನವಶ್ಯಕವಾದ ವಿಚಾರಗಳ ಕುರಿತಾಗಿ ತಲೆಕೆಡಿಸಿಕೊಂಡಷ್ಟು ಯೋಗ್ಯವಾದ ವಿಚಾರವನ್ನು ಅರಿಯುವಲ್ಲಿ ನಾವು ಸಮಯವನ್ನು ವಿನಿಯೋಗಿಸುತ್ತಿಲ್ಲವಲ್ಲ ಎಂದು ಹಲುಬುತ್ತಾನೆ. ಮುಂದುವರೆದು ಶ್ರೀರಾಮನು ಹೇಳುತ್ತಾನೆ, ಮೋಹದಿಂದ ಹುಟ್ಟಿ ಮೋಹದಿಂದ ಬೆಳೆದಿರುವ ಈ ಅಹಂಕಾರವು, ಅಂದರೆ ನಾನು ಎಂಬ ಭಾವವು ಎಷ್ಟು ವ್ಯರ್ಥವಾದುದು. ಮಿಥ್ಯಾಮಯವಾದ ಈ ದುರಹಂಕಾರವೆಂಬ ಶತ್ರುವಿನಿಂದ ನಾನು ಬಹಳ ಹೆದರಿರುವೆನು. ಈ ಸಂಸಾರವು ಅಹಂಕಾರವನ್ನು ಆಶ್ರಯಿಸಿ ಅತಿ ದೀನರಾಗಿರುವವರೆಗೆ ನಾನಾ ರೂಪದಿಂದ ದೋಷ ಭಂಡಾರ ರೂಪವಾದ ದುರರ್ಥವನ್ನು ಕೊಡುವುದು. ಆಪತ್ತುಗಳು ಬರುವುದು ಅಹಂಕಾರದಿಂದ, ದುಷ್ಟವಾದ ಮನೋವ್ಯಥೆಗಳು ಬರುವುದು ಅಹಂಕಾರದಿಂದ, ಎಲ್ಲ ಆಶೆಗಳೂ ಅಹಂಕಾರದಿಂದ. ಅದರಿಂದ ಅಹಂಕಾರಕ್ಕಿಂತ ಬೇರೆಯಾದ ಶತ್ರುವೇ ಇಲ್ಲ. ಯಾವಾಗಲೂ ನನಗೆ ಒಳ್ಳೆಯದನ್ನು ಮಾಡದ ಪರಮ ವೈರಿಯಾದ ಈ ಅಹಂಕಾರವನ್ನು ಆಶ್ರಯಿಸಿ ನಾನು ಊಟ ಮಾಡುವುದಿಲ್ಲ, ನೀರು ಕುಡಿಯುವುದಿಲ್ಲ ಎಂದ ಮೇಲೆ ಭೋಗಗಳನ್ನು ಹೇಗೆ ಅನುಭವಿಸಲಿ? ಸಂಸಾರವೆಂಬ ಈ ರಾತ್ರಿಯು ಪಾಪದಿಂದ ಕೂಡಿದುದು, ಬಹುದೀರ್ಘವಾದುದು, ಮಾಯಾಮಯವಾದುದು, ಮನಸ್ಸಿನಲ್ಲಿಯೇ ನಿಂತು ಮೋಹಗೊಳಿಸುವುದು. ಅಹಂಕಾರವೆಂಬ ದೋಷದಿಂದ, ಅಂದರೆ ಆ ಕತ್ತಲಿನಿಂದ ಕೂಡಿದುದು. ಅಹಂಕಾರವೆಂಬ ಕಿರಾತನು ಹರಡಿದ ಬಲೆಯಂತೆ ಇರುವುದು ಈ ಸಂಸಾರ. ದೀರ್ಘಗಳು ಅಂದರೆ ಬಹುಕಾಲ ವ್ಯಾಪಿಗಳು, ವಿಷಮಗಳು ಅಂದರೆ ದಾಟುವುದಕ್ಕೆ ಕಷ್ಟವಾದವುಗಳು, ಮಹತ್ತಾದವು ಅಂದರೆ ಅಗಾಧವಾದ ದುಃಖಗಳೆಲ್ಲ ಕಾಚಿನ ಮರಗಳು ಬೆಟ್ಟದಿಂದ ಹುಟ್ಟುವಂತೆ ಈ ಅಹಂಕಾರದಿಂದಲೇ ಹುಟ್ಟುವವು. ಶಮವೆಂಬ ಅಂದರೆ ಶಾಂತಿ ಎಂಬ ಚಂದ್ರನಿಗೆ ರಾಹುವು, ಗುಣಗಳೆಂಬ ಪದ್ಮಕ್ಕೆ ಹಿಮವೆಂಬ ವಜ್ರಾಯುಧವು, ಸೌಮ್ಯವೆಂಬ ಅಂದರೆ ಸಮಸ್ಥಿತಿ ಎಂಬ ಮೇಘಕ್ಕೆ ಶರತ್ಕಾಲವು ಆದಂತಹ ಅಹಂಕಾರವನ್ನು ನಾನು ಬಿಡುವೆನು. ನಾನು ರಾಮನಲ್ಲ, ನನಗೆ ಏನೂ ಆಗಬೇಕಾದುದಿಲ್ಲ.
ನನಗೆ ಯಾವುದರಲ್ಲಿಯೂ ಮನಸ್ಸಿಲ್ಲ. ಏನೂ ಇಲ್ಲದ ಜಿತನಂತೆ, ಅಂದರೆ ಜಿನನಂತೆ ಶಾಂತನಾಗಿರಲು ನಾನು ಇಚ್ಛಿಸುತ್ತೇನೆ. ಅಹಂಕಾರಕ್ಕೆ ವಶನಾಗಿ ನಾನು ಏನೇನು ಮಾಡಿದೆನೋ, ಏನೇನು ತಿಂದೆನೋ, ಹೋಮ ಮಾಡಿದೆನೋ, ಏನೇನು ಮಾಡಿದೆನೋ ಅದೆಲ್ಲವೂ ಪ್ರಯೋಜನವಿಲ್ಲ. ಅಂದರೆ ನಾನು ಮಾಡುತ್ತಿದ್ದೇನೆ ಎಂಬ ಕರ್ತೃತ್ವ ಭಾವದಲ್ಲಿ ಮಾಡಿದ ಯಾವುದೇ ಕಾರ್ಯದಿಂದಲೂ ಯಾವ ಪ್ರಯೋಜನವೂ ಇಲ್ಲ. ಅಹಂಕಾರವಿಲ್ಲದಿರುವಿಕೆಯೇ ಮುಖ್ಯವಾದುದು. ಅಹಂ ಎನ್ನುವುದೊಂದು ಉಂಟಾದರೆ, ಎಲೈ ಬ್ರಹ್ಮನೇ, ಇಲ್ಲಿ ವಿಶ್ವಾಮಿತ್ರರನ್ನು ಕುರಿತು ಸಕಲವನ್ನು ತಿಳಿದಂತಹ ಬ್ರಹ್ಮಜ್ಞಾನಿಯೇ ಎಂದು ಸಂಬೋಧಿಸುತ್ತಿರುವುದು. ನಾನು ಆಪತ್ತಿಗೆ ಸಿಕ್ಕಿ ದುಃಖ ಪಡಬೇಕು, ಇಲ್ಲವಾದರೆ ನಾನು ಸುಖಿಯು. ಆದುದರಿಂದ ಅಹಂಕಾರವಿಲ್ಲದಿರುವಿಕೆಯೇ ಒಳ್ಳೆಯದು. ಅಹಂಕಾರವನ್ನು ಬಿಟ್ಟು ಶಾಂತ ಮನಸ್ಕನಾಗಿ ಯಾವುದೊಂದು ಉದ್ವೇಗವೂ ಇಲ್ಲದವನಾಗಿ ಇರುವೆನು. ಈ ಭೋಗಗಳ ಗುಂಪು ನಶ್ವರವಾದುದು. ಎಲೈ ಬ್ರಹ್ಮನೇ, ಅಹಂಕಾರವೆಂಬ ಮೋಡವು ಎಲ್ಲಿಯವರೆಗೆ ವಿಜೃಂಭಿಸುತ್ತಿರುವುದೋ ಅಲ್ಲಿಯವರೆಗೆ ತೃಷ್ಣೆ ಎಂಬ ಹೂಗೊಂಚಲು ಅರಳುತ್ತಲೇ ಇರುವುದು. ಅಹಂಕಾರವೆಂಬ ಮೋಡವು ಚದುರಲು ತೃಷ್ಣೆ ಎಂಬ ಹೊಸ ಮಿಂಚಿನ ಬಳ್ಳಿಯು ಆರಿದ ದೀಪದ ಜ್ವಾಲೆಯಂತೆ ಥಟ್ಟನೆ ಎಲ್ಲಿಯೋ ಹೋಗಿಬಿಡುವುದು. ಅಹಂಕಾರವೆಂಬ ಮಹಾವಿಂಧ್ಯ ಪರ್ವತದಲ್ಲಿ ಮನವೆಂಬ ಮದಿಸಿದ ಮಹಾಗಜವು ಮೋಡವು ಗುಡುಗುವ ಹಾಗೆ ಮಹಾಘರ್ಜನೆಗಳಿಂದ ಅಬ್ಬರಿಸುತ್ತಿರುವುದು. ದೇಹವೆಂಬ ಈ ಮಹಾರಣ್ಯದಲ್ಲಿ ಅಹಂಕಾರವೆಂಬ ಮಹಾಸಿಂಹವು ಬೇಕಾದ ಹಾಗೆ ಮೆರೆಯುತ್ತಿರುವುದು. ಜಗತ್ತೆಲ್ಲವೂ ಅದರಿಂದ ಬೆಳೆಯುತ್ತಿರುವುದು. ಅಂದರೆ ನಮ್ಮದೇ ಆದಂತಹ ಒಂದು ಪ್ರಪಂಚ ನಮ್ಮ ಮನಸ್ಸಿನೊಳಗೆ ಸೃಷ್ಟಿಯಾಗುವುದಲ್ಲ, ಅದು ಅಹಂಕಾರದಿಂದಲೇ ಬೆಳೆಯುತ್ತಾ ಹೋಗುವುದು. ತೃಷ್ಣ ಎಂಬ ಸಣ್ಣ ಎಳೆಗಳಿಂದ ಕಟ್ಟಿರುವ ಬಹು ಜನ್ಮಗಳೆಂಬ ಹಾರವನ್ನು ಅಹಂಕಾರನೆಂಬ ವಿಟನು ಮುತ್ತಿನ ಹಾರದಂತೆ ಧರಿಸಿರುವನು. ತಂತ್ರ ಮಂತ್ರಗಳೇನೂ ಇಲ್ಲದೆಯೇ ಈ ಅಹಂಕಾರವೆಂಬ ವೈರಿಯು ಪುತ್ರ ಮಿತ್ರ ಕಲತ್ರ ಮೊದಲಾದವನ್ನೆಲ್ಲ ಹರಡಿರುವನು. ದುಸ್ಸಾಧ್ಯಗಳಾದ ಈ ಮನೋವ್ಯಥೆಗಳೆಲ್ಲವೂ ಅಹಂಕಾರವೊಂದನ್ನು ಛೇದಿಸಿದರೆ ತಾವಾಗಿಯೇ ಚಿನ್ನವಾಗಿ ಹೋಗುವವು. ಅಹಂ ಎಂಬುದೊಂದು ಮೋಡವು ಮೆಲ್ಲಗೆ ಹಾರಿಹೋದರೆ ಮನೋಗಗನದಲ್ಲಿ ಮೋಹವನ್ನು ಹರಡುತ್ತಾ ಶ್ರಮವನ್ನು ಧ್ವಂಸ ಮಾಡುವ ಹಿಮವು ತಾನೆಲ್ಲಿರುವುದು? ಈ ಅಹಂಕಾರವನ್ನು ಬಿಟ್ಟು ಮೂರ್ಖತನದಿಂದಲೂ ಶೋಕದಿಂದಲೂ ಕಂದುತ್ತಿರುವ ನನಗೆ ಏನು ಹೇಳುವುದು ಉಚಿತವೋ ಅದನ್ನು ಹೇಳು. ಸರ್ವ ಆಪತ್ತುಗಳಿಗೂ ಕಾರಣವಾದ ನಶ್ವರವಾದ ಒಳಗೆ ಸೇರಿಕೊಂಡಿರುವ ಯಾವುದೊಂದು ಒಳ್ಳೆಯ ಗುಣವೂ ಇಲ್ಲದ ಹೇಗೆ ಹೇಗೋ ಅತಿ ದುಃಖಕಾರಿಯಾದ ಅಹಂಕಾರವೆಂಬುದನ್ನು ಪ್ರಯತ್ನಪಟ್ಟು ಆಶ್ರಯಿಸದಿರುವೆನು. ಎಲೈ ಮಹಾನುಭಾವನೆ, ಮುಂದೇನು ಮಾಡಬೇಕು ಎಂಬುದನ್ನು ನನಗೆ ಬೋಧಿಸು. ಈ ರೀತಿಯಾಗಿ ಶ್ರೀರಾಮಚಂದ್ರನು ಈಗಾಗಲೇ ಸಕಲವನ್ನೂ ತಿಳಿದವನಂತೆ ಇಲ್ಲಿ ಭಗವಂತ ಸರ್ವಜ್ಞನಾದರೂ ಕೂಡ ಮಾನವ ಅವತಾರವನ್ನು ತಾಳಿರುವುದರಿಂದ ಅಜ್ಞಾನವನ್ನೇ ಆಶ್ರಯಿಸಿರುವನು. ಆ ರೀತಿಯಾಗಿ ಸಾಮಾನ್ಯ ಮನುಷ್ಯರಾದ ನಮ್ಮಲ್ಲಿಯೂ ಕೂಡ ಇಂತಹ ಭಾವಗಳು ಮೈದಳೆದಿರುತ್ತವೆ. ಅಂದರೆ ಲಕ್ಷ್ಮೀ ಚಂಚಲ ಎಂಬುದು ನಮಗೆ ಗೊತ್ತು, ಆಯಸ್ಸು ಕ್ಷೀಣವಾದುದು ಎಂಬುದು ನಮಗೆ ಗೊತ್ತು. ಮುಗಿದು ಹೋಗುವ ಮೊದಲೇ ಏನನ್ನಾದರೂ ನಾವು ಪಡೆದುಕೊಳ್ಳಬೇಕೆಂದು ಸಾಧನೆ ಮಾಡುತ್ತಿರುವುದು ಕೂಡ ನಮಗೆ ಗೊತ್ತು. ಅದರಂತೆಯೇ ಅಹಂಕಾರವೇ ನಮ್ಮ ಶತ್ರು ಎಂಬುದು ನಮಗೆ ಗೊತ್ತು. ಇದೆಲ್ಲವನ್ನು ಪ್ರಥಮ ಅಧ್ಯಾಯದಲ್ಲೇ, ಪ್ರಥಮ ಪ್ರಕರಣದಲ್ಲೇ, ವೈರಾಗ್ಯ ಪ್ರಕರಣದಲ್ಲಿಯೇ ವಿವರಿಸುತ್ತಿರುವ ಯೋಗ ವಾಸಿಷ್ಠವು ಮುಂದೆ ನಮ್ಮನ್ನು ಯಾವ ಆಳಕ್ಕೆ ತೆಗೆದುಕೊಂಡು ಹೋಗುವುದೋ ಕಾದು ನೋಡೋಣ. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ಅಹಂಕಾರಜುಗುಪ್ಸಾ ಎಂಬ 15ನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.